Hello friends, welcome to Smile Talk Paramedical channel. Friends, K E ವತಿಯಿಂದ ಲ್ಯಾಟ್ರಲ್ ಎಂಟ್ರಿ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನು ಒಂದು ನೀವು ಕೊನೆ ರಿಸಲ್ಟ್ ಸಲುವಾಗಿ ಕಾಯ್ತಾ ಇದ್ರಿ, ಆ ಒಂದು ರಿಸಲ್ಟನ್ನು ಅಪ್ಡೇಟ್ ಮಾಡಿರುವಂಥದ್ದು. ಜೊತೆಗೆ ಏನಂದರೆ ಕಟ್ ಆಫ್ ರ್ಯಾಂಕನ್ನು ಕೂಡ ಕೊಡಲಾಗಿದೆ. ಅಭ್ಯರ್ಥಿಗಳು ವೆಬ್ಸೈಟಿಗೆ ಹೋಗಿ ತಮ್ಮ ರಿಸಲ್ಟ್ಗಳನ್ನು ನೋಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಿ, ಲಿಂಕ್ ಅಪ್ಡೇಟ್ ಆಗಿದೆ. ನಿಮ್ಮ ಒಂದು ಇದು ಫೈನಲ್ ರಿಸಲ್ಟ್ ಲಿಂಕ್ ಇದು. ಇನ್ನು ಮೇಲೆ ನಿಮಗೆ ಏನಂತಂದರೆ ಇದೇ ರಿಸಲ್ಟ್ ಮೇಲೆ ನಿಮಗೆ ಅಡ್ಮಿಷನನ್ನು ಕೊಡ್ತಾರೆ. ಸೊ ಇಲ್ಲಿ ನಿಮ್ಮ ಸಿ ಇ ಟಿ ನಂಬರನ್ನು ಮತ್ತು ನಿಮ್ಮ ಸಿ ಇ ಟಿ ನಂಬರನ್ನು ಹಾಕಿ, ಕ್ಯಾಪ್ಸೂಲನ್ನು ಹಾಕಿ ಚೆಕ್ ಮಾಡಿದಾಗ ರಿಸಲ್ಟ್ ಡಿಕ್ಲರೇಷನ್ ಆಗುತ್ತೆ. ಆಮೇಲೆ ಲಿಂಕ್ ಒಂದು ಬಿಡಬೇಕಾಗಿದೆ ಆರ್ಡ್ರ್ ಕಾಪಿಗೆ ಮತ್ತು ಚಾಯ್ಸ್ಗಳನ್ನು ಮಾಡ್ಕೊಳ್ಳೋಕ್ಕೆ ಏನಾದರೂ ಲಿಂಕನ್ನು ಕೊಡ್ತಾರೆ, ಕಾದು ನೋಡಬೇಕು. ಬಟ್ ರಿಸಲ್ಟ್ ಡಿಕ್ಲರೇಷನ್ ಆಗಿದೆ, ಮೊದಲು ನಿಮ್ಮ ರಿಸಲ್ಟ್ಗಳನ್ನು ನೋಡ್ಕೊಳ್ರಿ. ಆಮೇಲೆ ಏನಾದರೂ ಲಿಂಕ್ ಸಪ್ರೇಟಾಗಿ ಆರ್ಡ್ರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ, ಮತ್ತು ನೋಡಿ ಆರ್ಡ್ರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಪೇಮೆಂಟ್ ಇದೆ. ಯಾಕಂದರೆ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಪೇಮೆಂಟನ್ನು ಮಾಡಿದರು, ನಿಮಗೂ ಕೂಡ ಪೇಮೆಂಟ್ ಮಾಡ್ಬೋದು ಆರ್ಡ್ರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ. ಅದು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕು, ಅದಕ್ಕೆ ಏನು ಜಾಸ್ತಿ ಇರೋದಿಲ್ಲ. ಆಮೇಲೆ ಇನ್ನೊಂದು ಏನಂತಂದರೆ ನಿಮಗೀಗ ಸೀಟ್ ಏನಾದರೂ ಇಷ್ಟ ಆಗಿಲ್ಲ ಅಂತಂದರೆ ನೀವು ಕೆ ಇ ಆಫೀಸ್ಗೆ ಹೋಗಿ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಆನ್ಲೈನ್ ಮುಖಾಂತರ ಕ್ಯಾನ್ಸಲ್ ಮಾಡಲಿಕ್ಕೆ ಬರೋದಿಲ್ಲ. ವಿತ್ ಏನಾದರೂ ಕ್ಯಾನ್ಸಲ್ ಮಾಡಬೇಕಂದ್ರೂ ಕೂಡ with penalty up to five thousand ತನಕನೂ ಪೇ ಮಾಡಬೇಕಾಗತ್ತೆ. ನೆನಪಿಟ್ಕೊಳ್ಳಿ, ಫೈವ್ ತೌಸಂಡ್ ತನಕ ಪೇಮೆಂಟನ್ನು ಮಾಡಬೇಕಾಗತ್ತೆ ವಿತ್ ಪೆನಾಲ್ಟಿ ಅಂತೇಳಿ. ಪೇಮೆಂಟನ್ನು ಮಾಡಿ ನೀವು ಮುಂದಿನ ರೌಂಡಿಗೆ ಭಾಗವಹಿಸಬಹುದು.